ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಸೂಚನೆ ಮೇರೆಗೆ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಒಂದು ಸೂಚನೆ ಮೇರೆಗೆ ಅಮೇರಿಕಾದಲ್ಲಿ ನಮ್ಮ ನಾಗರಿಕರು ಅವಮಾನಕ್ಕೊಳಗಾಗಿ ಕೈಕೋಳ ಹಾಕೊಂಡು ಕಾಲಿಗೆ ಬೇಡಿ ಹಾಕೊಂಡು ಬರ್ತಾ ಇರ್ತಕ್ಕಂಥದ್ರ ವಿರುದ್ಧ ನಾವೆಲ್ಲರೂ ಕೂಡ ಪ್ರತಿಭಟನೆ ಮಾಡಿದ್ದೀವಿ. ಮೋದಿ ಸರ್ಕಾರವನ್ನು ಈ ಮೂಲಕ ನಾವು ಕಟುವಾಗಿ ವಿರೋಧಿಸ್ತಾ ಇದ್ದೀವಿ. ನಮ್ಮ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಅತ್ಯಂತ ಗೌರವಯುತವಾಗಿ ನಮ್ಮ ರಾಷ್ಟ್ರದ ಪ್ರಜೆಗಳನ್ನು ಗೌರವಿಸಿದರು. ಇವರಿಗೆ ಯಾವುದೇ ರೀತಿಯಾದ ನೈತಿಕ ಹಕ್ಕಿಲ್ಲ. ದಯಮಾಡಿ ನಮ್ಮೆಲ್ಲ ಅನಿವಾಸಿ ಭಾರತೀಯರು, ಜಗತ್ತಿನೆಲ್ಲೆಡೆ ವಾಸ ಮಾಡ್ತಾ ಇರ್ತಕ್ಕಂಥ ಅನಿವಾಸಿ ಭಾರತೀಯಗಳು ಈ ಮೂಲಕ ಇಂಥ ಒಂದು ಮೋದಿ ಅಮಾನವೀಯ ಸರ್ಕಾರಕ್ಕೆ ತಮ್ಮ ಧಿಕ್ಕಾರವನ್ನು ತಮ್ಮ ತಮ್ಮ ಇರ್ತಕ್ಕಂಥ ದೇಶದಲ್ಲಿ ಪ್ರತಿಭಟನೆ ಮಾಡೋದ್ರ ಮೂಲಕ ಮಾಡಬೇಕು. ತನ್ಮೂಲಕ ಹೊರದೇಶದಲ್ಲಿ ಇರ್ತಕ್ಕಂಥ ನಮ್ಮ ಸತ್ಪ್ರಜೆಗಳನ್ನು ಗೌರವಯುತವಾಗಿ ಕಾಣ್ತಕ್ಕಂಥ ಒಂದು ಸಂದರ್ಭವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಮೂಲಕ ನಾವು ಒತ್ತಾಯಿಸ್ತೀವಿ.
ಇಬ್ರು ಮಧ್ಯೆ ಹಾಕೊಳ್ಳಿ.
ನಮ್ಮ AICCಯ ನಿರ್ದೇಶನದಂತೆ, KPCCಯ ಆದೇಶದಂತೆ ಇವತ್ತು ರಾಜ್ಯಾದ್ಯಂತ ಹಾಗೂ ಜಿಲ್ಲೆಗಳಲ್ಲಿ ಇವತ್ತೇನು ಅಮೇರಿಕದಲ್ಲಿ ವಾಸ ಇರುವಂಥ ನಮ್ಮ ಭಾರತೀಯರಿಗೆ ಆದಂಥ ಅವಮಾನನ ಖಂಡಿಸಿ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ನಮ್ಮ ಭಾರತದ ಪ್ರಜೆಗಳು ಇವತ್ತಿಂದ ಅಮೇರಿಕದಲ್ಲಿ ವಾಸ ಇಲ್ಲ, ವರ್ಷಾನುಗಟ್ಟಲೆ ನೂರಾರು ವರ್ಷಗಳಿಂದ ಅಲ್ಲಿ ವಾಸ ಇದ್ದಾರೆ. ಯಾವತ್ತೂ ಇಲ್ಲದೇ ಇರುವಂಥ ಮಲತಾಯಿ ಧೋರಣೆ ಇವತ್ತು ಟ್ರಂಪ್ ಅಧ್ಯಕ್ಷರಾದ ಮೇಲೆ, ಅದರಲ್ಲೂ ಕೂಡ ನಮ್ಮ ಪ್ರಧಾನಮಂತ್ರಿಗಳಾದ ಮೋದಿಯವರ ಆಪ್ತರು ಟ್ರಂಪ್ ಅವರ ಅಧ್ಯಕ್ಷರಾದ ಮೇಲೆ ಇವತ್ತು ನಮ್ಮ ಭಾರತದ ಪ್ರಜೆಗಳಿಗೆ ಭಾಳ ಅವಮಾನ ಆಗ್ತದೆ. ನಾವೆಲ್ಲ ನೋಡ್ತಾ ಇದ್ದೀವಿ, ಇವತ್ತು ಪತ್ರಿಕೆಗಳಲ್ಲಿ ಆಮೇಲೆ ಮಾಧ್ಯಮದಲ್ಲಿ ನಾವು ನೋಡ್ತಾ ಇದ್ದೀವಿ, ಅವರನ್ನ ನಮ್ಮ ಭಾರತೀಯರನ್ನ ಕೈ ಕೋಳ ಹಾಕೊಂಡು ಕರ್ಕೊಬರುವಂಥದ್ದು, ಯಾರೋ ಉಗ್ರಗಾಮಿಗಳನ್ನ ರೀತಿಲಿ ಭಾಳ ದರೋಡೆಕೋರನ್ನ ಕರ್ಕೊಂಬಂದ ಒಂದು ರೀತಿಲಿ ಇವತ್ತು ಕೈ ಕೋಳ ಹಾಕ್ಕೊಂಡು ಕರ್ಕೊಬರುವಂಥ ಪರಿಸ್ಥಿತಿ ಇವತ್ತು ನಾವು ನೋಡ್ತಿದ್ದೀವಿ. ಹಾಗಾಗಿ ನಮ್ಮ ದೇಶದ ಜನಗಳು ಇದನ್ನು ಅರ್ಥ ಮಾಡ್ಕೋಬೇಕು. ಇವತ್ತೇನು BJP Narendra Modi ಹಾಗೂ ಟ್ರಂಪ್, ಇವತ್ತು ಟ್ರಂಪ್ ಅದನ್ನು ತಡೆ ಹಿಡಿಬೋದಾಗಿತ್ತು. ಟ್ರಂಪ್ ಅವರ ಸ್ನೇಹಿತರಿದ್ದಾರೆ, ಅವರನ್ನು ತಡೆ ಹಿಡಿಬೋದಾಗಿತ್ತು. ಯಾಕೆ ಹಿಂದೆ ನಾವು ನೋಡಿದ್ದೀವಿ, ನರೇಂದ್ರ ಮೋದಿ ಅವರು ಟ್ರಂಪ್ ಪರವಾಗಿ ಹೋಗಿ ಮತಯಾಚನೆ ಮಾಡುವಂಥದ್ದು, ಬೆಂಬಲ ಸೂಚಿಸಿರುವಂಥದ್ದು, ನಮ್ಮ ಭಾರತೀಯರ ಅಲ್ಲಿರುವ ಭಾರತೀಯರವ್ರನ್ನ ಒಂದು ಬಳಸ್ಕೊಂಡಿರುವಂಥದ್ದು ನಾವು ನೋಡಿದ್ದೀವಿ. ಹಾಗಾಗಿ ಇದು ನಾವು ಖಂಡನೀಯ. ಪ್ರತಿಯೊಂದು ಇವತ್ತು ಭಾರತ ದೇಶಕ್ಕೆ ಆದಂಥ ಅವಮಾನ, ಇದನ್ನು ನಮ್ಮ ಭಾರತದ ಪ್ರತಿಯೊಬ್ಬ ನಾಗರಿಕರು ಪಕ್ಷಾತೀತವಾಗಿ ಇದನ್ನು ಖಂಡಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಅವರ ಎಚ್ಚರಿಕೆಯನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಪ್ರತಿಭಟನೆ ಇನ್ನೂ ಕೂಡ ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ತದೆ ನಮ್ಮ ರಾಜ್ಯದಲ್ಲಿ ಅಂತ ಈ ಸಂದರ್ಭದಲ್ಲಿ ನಾನು BJPಗೆ ಎಚ್ಚರಿಕೆಗೆ ಇಷ್ಟಪಡ್ತೀನಿ.